ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕದಲ್ಲಿ ಮೆಡಿಕಲ್ ಶಿಕ್ಷಣ ವಿಸ್ತರಣೆ ಬಗ್ಗೆ ಮಾತಾಡ್ತಾ ಇದೀವಿ. ಆಕ್ಚುಲಿ ಸರ್ಕಾರದ ಪ್ರಯತ್ನಕ್ಕೆ ಒಂದು ಸಣ್ಣ ಅಂದ್ರೆ ಹಿನ್ನಡೆಯಾಗಿದೆ ಅಂತ ಹೇಳ್ಬೋದು.
ಹೌದು.
ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅಂದ್ರೆ N M C ಕೆಲವೊಂದು ಪ್ರಪೋಸಲ್ಗಳನ್ನ ಒಪ್ಪಿಲ್ಲ ಅಂತ ಸುದ್ದಿ ಬಂದಿದೆ.
ಹಾ.
ಸೊ ಈ ಸುದ್ದಿ ವರದಿಯನ್ನೇ ಆಧರಿಸಿ ಯಾಕ್ ಹೀಗಾಯ್ತು, ಇದರ ಪರಿಣಾಮ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ ಇವತ್ತು.
ಖಂಡಿತ. ಆ, ಮೊದಲಿಗೆ ಈ N M C ಯಾಕಿಷ್ಟು ಮುಖ್ಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ದೇಶದಲ್ಲಿ ಮೆಡಿಕಲ್ ಶಿಕ್ಷಣದ ಕ್ವಾಲಿಟಿ ಇದೆಯಲ್ಲ, ಅದು ಉನ್ನತ ಮಟ್ಟದಲ್ಲಿ ಇರಬೇಕು ಅಂತ ನೋಡ್ಕೊಳ್ಳೋದು ಅವರ ಜವಾಬ್ದಾರಿ.
ಹ್ಮ್
ಅದಕ್ಕೆ ಅಂತ ಅವರು ಕೆಲವೊಂದು ಸ್ಟ್ಯಾಂಡರ್ಡ್ಸ್ ಅಂದ್ರೆ ಮಾನದಂಡಗಳನ್ನು ಇಟ್ಟಿದ್ದಾರೆ. ಈಗ ಹೊಸ ಕಾಲೇಜ್ ಶುರು ಮಾಡ್ಬೇಕಂದ್ರೆ ಅಥವಾ ಇರೋ ಕಡೆ ಸೀಟು ಜಾಸ್ತಿ ಮಾಡ್ಬೇಕಂದ್ರೆ ಆ ಸ್ಟ್ಯಾಂಡರ್ಡ್ಸ್ ರೀಚ್ ಆಗ್ಲೇಬೇಕು, ಇಲ್ಲಾಂದ್ರೆ ಪರ್ಮಿಷನ್ ಕೊಡಲ್ಲ.
ಓಕೆ, ಸರಿ. ಹಾಗಾದ್ರೆ ಯಾವ ಪ್ರಸ್ತಾವನೆಗಳನ್ನ N M C ಒಪ್ಪಿಲ್ಲ, ಅಂದ್ರೆ ರಿಜೆಕ್ಟ್ ಮಾಡಿರೋದು ಯಾವುದು?
ಸುದ್ದಿ ಪ್ರಕಾರ ಚಿತ್ರದುರ್ಗ, ಬಾಗಲಕೋಟೆ, ಆಮೇಲೆ ತುಮಕೂರು. ಇಲ್ಲಿ ಹೊಸ ಸರ್ಕಾರಿ ಮೆಡಿಕಲ್ ಕಾಲೇಜುಗಳು ಬರಬೇಕಿತ್ತು. ಹೌದು.
ಪ್ರತಿಯೊಂದರಲ್ಲೂ ನೂರೈವತ್ತು ಸೀಟುಗಳು. ಸೊ ಒಟ್ಟು ನಾನೂರೈವತ್ತು ಸೀಟುಗಳ ಪ್ರಸ್ತಾವನೆ ಇದು.
ಹ್ಮ್
ಅಷ್ಟೇ ಅಲ್ಲ, ಮಂಡ್ಯ, ಹಾಸನ, ಶಿವಮೊಗ್ಗ ಮತ್ತೆ ಕಲ್ಬುರ್ಗಿ ಇಲ್ಲಿರೋ ಹಳೆ ಕಾಲೇಜುಗಳಲ್ಲಿ ಅಲ್ಲಿ ತಲಾ ಯಾವತ್ತು ಸೀಟು ಜಾಸ್ತಿ ಮಾಡೋ ಪ್ಲಾನ್ ಕೂಡ ಇತ್ತು. ಅದು ಈಗ ಸದ್ಯಕ್ಕೆ ನಿಂತಿದೆ.
ಅಯ್ಯೋ, ಅಂದ್ರೆ ಒಟ್ಟಿಗೆ ಆರುನೂರ ಐವತ್ತು ಸೀಟುಗಳು, ಅಂದ್ರೆ ನಾನೂರೈವತ್ತು ಹೊಸ ಕಾಲೇಜುಗಳಲ್ಲಿ ಮತ್ತೆ ಇನ್ನೂರು ಹಳೆ ಕಡೆ ಜಾಸ್ತಿ ಆಗ್ಬೇಕಿತ್ತು. ಅಷ್ಟು ಕಡಿಮೆ ಆದಾಗಾಯ್ತು.
ಹೌದು, ದೊಡ್ಡ ಸಂಖ್ಯೆನೇ ಇದು.
ಖಂಡಿತ. ಇದು ಏನದು ಡಾಕ್ಟರ್ ಆಗ್ಬೇಕು ಅಂತ ಕನಸು ಕಾಣ್ತಾ ಇರೋ ಎಷ್ಟೋ ವಿದ್ಯಾರ್ಥಿಗಳ ದೃಷ್ಟಿಯಿಂದ ನೋಡಿದ್ರೆ ಇದು ನಿಜಕ್ಕೂ ದೊಡ್ಡ ವಿಷಯವೇ ಸರಿ. ಅವರ ಆಸೆಗಳಿಗೆ, ಪ್ಲಾನ್ಗಳಿಗೆ ಸ್ವಲ್ಪ ತಡೆ ಬಿದ್ದಾಗಾಯ್ತು ಅಲ್ವಾ?
ಹೌದಲ್ಲ. ಹಾಗಿದ್ರೆ ಮುಖ್ಯ ಪ್ರಶ್ನೆ, ಯಾಕೆ ರಿಜೆಕ್ಟ್ ಮಾಡಿದ್ರು? ಸುಮ್ನೆ ಅರ್ಜಿ ಹಾಕಿ ಬಿಟ್ಟಿದ್ರಾ? N M C ಏನ್ ಕಾರಣ ಕೊಟ್ಟಿದೆ?
ಖಂಡಿತ ಇಲ್ಲ. ಅರ್ಜಿ ಹಾಕಿದ ತಕ್ಷಣ ಆಗಲ್ಲ. N M C ಅವರು ಅವರು ಬಂದು ಪರಿಶೀಲನೆ ಮಾಡಿರ್ತಾರೆ, ಇನ್ಸ್ಪೆಕ್ಷನ್ ಅಂತಾರಲ್ಲ ಹಾಗೆ. ಆಗ ಕೆಲವೊಂದು ಕೊರತೆಗಳು ಕಂಡಿದೆ ಅಂತ ವರದಿ ಇರುತ್ತೆ.
ಏನ್ ತರದ ಕೊರತೆಗಳು?
ಸಾಮಾನ್ಯವಾಗಿ ಅವರು ಕ್ಲಾಸ್ ರೂಮ್ಗಳು, ಲ್ಯಾಬ್ಗಳು ಅಂದ್ರೆ ಪ್ರಯೋಗಾಲಯಗಳು, ಆಮೇಲೆ ಕಾಲೇಜಿಗೆ ಅಟ್ಯಾಚ್ ಆಗಿರೋ ಹಾಸ್ಪಿಟಲ್ ಇದೆಯಲ್ಲ, ಅಲ್ಲಿನ ಸೌಲಭ್ಯಗಳು, ಇದೆಲ್ಲ ಅವರು ನಿಗದಿಪಡಿಸಿದ ಮಟ್ಟದಲ್ಲಿ ಇದೆಯಾ ಅಂತ ನೋಡ್ತಾರೆ.
ಆ ಹ್ಮ್. ಹ್ಮ್
ಜೊತೆಗೆ ತುಂಬಾ ಮುಖ್ಯವಾಗಿ ಪಾಠ ಮಾಡೋಕ್ ಬೇಕಾದಷ್ಟು ಜನ ಪ್ರೊಫೆಸರ್ಸ್, ಟೀಚರ್ಸ್ ಇದಾರಾ?
ಹ್ಮ್ ಸಿಬ್ಬಂದಿ ಕೊರತೆ.
ಹೌದು, ಸಿಬ್ಬಂದಿ ಕೊರತೆ ಮತ್ತೆ ಬೇಕಾದ ಉಪಕರಣಗಳು ಅಂದ್ರೆ ಇಕ್ವಿಪ್ಮೆಂಟ್ಸ್ ಎಲ್ಲ ಇದೆಯಾ ಅಂತಾನೂ ತುಂಬಾ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತಾರೆ.
ಹ್ಮ್. ಹ್ಮ್
ಈ ವಿಷಯಗಳಲ್ಲಿ ಎಲ್ಲೋ ಸ್ವಲ್ಪ ಏನೋ ಕೊರತೆ ಇತ್ತು ಅನ್ನೋದು ತಿರಸ್ಕಾರಕ್ಕೆ ಕಾರಣ ಅಂತ ಗೊತ್ತಾಗ್ತಿದೆ.
ಓ.
ಇಲ್ಲೊಂದು ಪ್ರಶ್ನೆನೂ ಬರುತ್ತೆ. ಈ ಪ್ರಪೋಸಲ್ ಕಳಿಸೋ ಮುಂಚೆ ನಮ್ಮ ರಾಜ್ಯ ಸರ್ಕಾರ ಈ ಎಲ್ಲ ತಯಾರಿ ಪೂರ್ತಿಯಾಗಿ ಮಾಡ್ಕೊಂಡಿತ್ತಾ ಅಥವಾ ಸ್ವಲ್ಪ ಬೇಗ ಕಳಿಸಿದ್ರಾ?
ಹ್ಮ್ ಹ್ಮ್ ಇದು ಮೊದಲನೇ ಸಲ ಏನಲ್ಲ ಅನ್ಸುತ್ತೆ ಈ ತರಹ ಆಗಿರೋದು. ಬಹುಶಃ ಹಿಂದೇನೂ ಇದೇ ತರಹ ಕಾರಣಗಳಿಗೆ ಅನುಮತಿ ಸಿಕ್ಕಿರ್ಲಿಲ್ವೇನೋ ಅಲ್ವಾ?
ಹೌದು, ಸಾಧ್ಯತೆ ಇದೆ.
ಆದ್ರೆ ಸರ್ಕಾರ ಈಗ ಆ ಕೊರತೆಗಳನ್ನ ಸರಿ ಮಾಡೋಕೆ ಟ್ರೈ ಮಾಡ್ತಿದೆ ಅಂತಾನೂ ಸುದ್ದಿ ಇದೆ.
ಹೌದು, ಪ್ರಯತ್ನ ಖಂಡಿತ ನಡೆಯುತ್ತಿದೆ, ಅದರಲ್ಲಿ ಸಂಶಯ ಇಲ್ಲ.
ಆದರೆ N M C standards ಇದೆಯಲ್ಲ, ಅದನ್ನ ಮುಟ್ಲೇಬೇಕು. ಕಾಂಪ್ರಮೈಸ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇದು ನೇರವಾಗಿ ಮೆಡಿಕಲ್ ಟ್ರೈನಿಂಗ್ ಕ್ವಾಲಿಟಿ ಮೇಲೆ ಪರಿಣಾಮ ಬೀರುತ್ತೆ.
ಕರೆಕ್ಟ್.
ಅಂದ್ರೆ ಸರಿಯಾದ ಟ್ರೈನಿಂಗ್ ಇಲ್ಲದೆ ಡಾಕ್ಟರ್ಗಳು ಹೊರಗೆ ಬಂದ್ರೆ ಆಮೇಲೆ ರೋಗಿಗಳ ಗತಿ ಏನು ಅಲ್ವಾ?
ಹೌದು ಹೌದು.
ಇದನ್ನ ಸ್ವಲ್ಪ ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ರಾಜ್ಯದಲ್ಲಿ ಒಳ್ಳೆ ಆರೋಗ್ಯ ವ್ಯವಸ್ಥೆ ಕಟ್ಟೋದ್ರಲ್ಲಿರೋ ಚಾಲೆಂಜ್ಗಳು, ಸವಾಲ್ಗಳೇ ಇಲ್ಲಿ ಕಾಣ್ತಿವೆ. ಬರೀ ಬಿಲ್ಡಿಂಗ್ ಕಟ್ಟಿದ್ರೆ ಸಾಕಾಗಲ್ಲ. ಅದಕ್ಕೆ ಬೇಕಾದ ಜನ, ಅಂದ್ರೆ ಟೀಚರ್ಸು, ಡಾಕ್ಟರ್ಸು, ನರ್ಸ್ಗಳು, ಆಮೇಲೆ ಸಾಮಾನುಗಳು, ಮತ್ತೆ ಅದನ್ನ ಸರಿಯಾಗಿ ಮ್ಯಾನೇಜ್ ಮಾಡೋ ವ್ಯವಸ್ಥೆ ಎಲ್ಲವೂ ಬೇಕು.
ಸರಿ, ಹಾಗಾದ್ರೆ ಇವೆಲ್ಲದರ ಒಟ್ಟಾರೆ ಪರಿಣಾಮ ಏನಾಗಬಹುದು? ಈಗ ಸೀಟುಗಳು ಸಿಗ್ಲಿಲ್ಲ, ಇದರ ಇಂಪ್ಯಾಕ್ಟ್ ಏನು? ಮುಖ್ಯವಾಗಿ ಹಳ್ಳಿ ಕಡೆ, ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಮತ್ತೆ ಹಿಂದುಳಿದ ಪ್ರದೇಶಗಳಲ್ಲಿ ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿ ಮಾಡಬೇಕು ಅನ್ನೋ ರಾಜ್ಯದ ಒಂದು ಗುರಿ ಇದೆಯಲ್ಲ, ಅದಕ್ಕೆ ಇದರಿಂದ ತೊಂದರೆ ಆಗುತ್ತಾ?
ಆ ಖಂಡಿತವಾಗ್ಲೂ ಆ ಗುರಿ ತಲುಪೋದು ಸ್ವಲ್ಪ ನಿಧಾನ ಆಗಬಹುದು ಅಥವಾ ಕಷ್ಟ ಆಗಬಹುದು. ನೋಡಿ, ಈ ಹೊಸ ಕಾಲೇಜುಗಳು ಬಂದಿದ್ರೆ, ಸೀಟ್ಗಳು ಜಾಸ್ತಿ ಆಗಿದ್ರೆ ಆಯಾ ಭಾಗದ ವಿದ್ಯಾರ್ಥಿಗಳಿಗೆ ಅಲ್ಲೇ ಹತ್ರದಲ್ಲಿ ಮೆಡಿಕಲ್ ಓದೋಕೆ ಹೆಚ್ಚು ಅವಕಾಶ ಸಿಗ್ತಿತ್ತು.
ಹೌದು.
ಇದರಿಂದ ಡಾಕ್ಟರ್ಗಳ ಸಂಖ್ಯೆ ಜಾಸ್ತಿಯಾಗಿ ಹಳ್ಳಿಗಳ ಕಡೆ, ಚಿಕ್ಕ ಪಟ್ಟಣಗಳ ಕಡೆ ಆರೋಗ್ಯ ಸೇವೆಗಳು ಸ್ವಲ್ಪವಾದರೂ ಸುಧಾರಿಸೋಕೆ ಹೆಲ್ಪ್ ಆಗ್ತಿತ್ತು. ಈಗ ಆ ಅವಕಾಶಗಳು ಸ್ವಲ್ಪ ಮುಂದಕ್ಕೆ ಹೋಗಿವೆ ಅಷ್ಟೇ. ಇದು ಲಾಂಗ್ ಟರ್ಮ್ನಲ್ಲಿ ರಾಜ್ಯದ ಒಟ್ಟಾರೆ ಆರೋಗ್ಯ ವ್ಯವಸ್ಥೆ ಮೇಲೆ ಖಂಡಿತ ಪರಿಣಾಮ ಬೀರಬಹುದು.
ಹ್ಮ್ ಒಟ್ಟಿನಲ್ಲಿ N M ಸಿಯ ಈ ನಿರ್ಧಾರ ಇದು ಒಳ್ಳೆ ಕ್ವಾಲಿಟಿಯ ಮೆಡಿಕಲ್ ಕಾಲೇಜುಗಳನ್ನ ಬೇಗ ಬೇಗ ಶುರು ಮಾಡೋದು ಅಷ್ಟು ಸುಲಭ ಅಲ್ಲ ಅನ್ನೋದನ್ನ ತೋರಿಸ್ತಿದೆ. ಅದಕ್ಕೆ ಬೇಕಾದ ಸಿದ್ಧತೆ, ಮೂಲಸೌಕರ್ಯ, ಸಿಬ್ಬಂದಿ ಇದೆಲ್ಲ ಎಷ್ಟು ಮುಖ್ಯ ಅನ್ನೋದನ್ನ ಮತ್ತೆ ಮತ್ತೆ ನೆನ್ಪಿಸ್ತಿದಲ್ವಾ?
ಖಂಡಿತವಾಗ್ಲೂ. ಕೊನೆಗೆ ನಾವು ಯೋಚನೆ ಮಾಡಬೇಕಾದೇನು ಅಂದ್ರೆ, ಇದು ಬರೀ ಸೀಟುಗಳ ಲೆಕ್ಕಾಚಾರದ ಪ್ರಶ್ನೆ ಅಲ್ಲ, ಇದಕ್ಕಿಂತ ದೊಡ್ಡ ಪ್ರಶ್ನೆ ಇದು. ಅಂದ್ರೆ ಕ್ವಾಲಿಟಿ ಮೆಡಿಕಲ್ ಶಿಕ್ಷಣ ಕೊಡೋದು ಹೇಗೆ, ಎಲ್ಲರಿಗೂ ಒಳ್ಳೆ ಗುಣಮಟ್ಟದ ಆರೋಗ್ಯ ಸೇವೆ ಸಿಗೋ ಹಾಗೆ ಮಾಡೋದು ಹೇಗೆ ಅನ್ನೋದು. ಈಗ ಈ ಮೂಲಸೌಕರ್ಯ, ಸಿಬ್ಬಂದಿ ಕೊರತೆಗಳನ್ನು ನೀಗ್ಸೋಕೆ ಸುಮ್ಮನೆ ಏನೋ ತಾತ್ಕಾಲಿಕವಾಗಿ ಏನೋ ಸರಿ ಮಾಡಿದ್ರೆ ಸಾಕಾಗತ್ತಾ, ಅಥವಾ ಇದಕ್ಕೆ ದೀರ್ಘಕಾಲೀನ ಯೋಜನೆ ಬೇಕಾ, ವ್ಯವಸ್ಥಿತವಾದ ಸುಧಾರಣೆಗಳು, ದೊಡ್ಡ ಮಟ್ಟದ ಹೂಡಿಕೆ ಬೇಕಾ ಅನ್ನೋದನ್ನ ನಾವೆಲ್ಲರೂ, ಅಂದ್ರೆ ಸರ್ಕಾರ ಮತ್ತು ಸಮಾಜ ಗಂಭೀರವಾಗಿ ಯೋಚಿಸಬೇಕಿದೆ.